ಹಾಯ್ ಹೆಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಶಿಲ್ಪಾ ಕಿಚನ್ ಆ್ಯಂಡ್ ಬ್ಲಾಗ್ ಇವತ್ತು ಒಗ್ಗರ್ಣಿ ನೀಲ್ದ ಗಿರ್ಮಿಟ್ ಹೆಂಗೆ ಹೇಳಿ ನೋಡೋಣ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಗಿರ್ಮಿಟ್ ಮಿರ್ಚಿ ಅಂದ್ರೆ ಭಾಳ ಸ್ಪೆಷಲ್ ರೀ ಅಂಥದ್ರಾಗ ಒಗ್ಗರ್ಣಿ ಇಲ್ದನ ನಾವು ಹೆಂಗೆ ಹೇಳಿ ನೋಡೋಣ್ರಿ ಎರಡು ಉಳ್ಳಾಗಡ್ಡಿ ಒಂದು ಟೊಮೆಟೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ನಿಂಬೆ ಹಣ್ಣನ್ನು ತೊಗೋಬೇಕ್ರಿ ಉಳ್ಳಾಗಡ್ಡಿ ಟೊಮೆಟೋನ ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಕಟ್ ಮಾಡಿ ಇಟ್ಕೋಬೇಕ್ರಿ ಅತಿ ಕಡಿಮೆ ಸಮಯದಾಗ ನಾವು ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡಿ ರೀ ನೋಡಿರಿ ಈಗ ಒಂದು ಬುಟ್ಟಿಯೊಳಗೆ ನಾವು ಚುಮ್ಮರಿನ ತೊಗೊಂಡೇವ್ರಿ ನಮ್ಮ ಎಲ್ಲ ನಾವು ಚುಮ್ಮರಿ ಅಂತೀವ್ರಿ ಒಂದು ದೊಡ್ಡ ಪಾತ್ರೆಯನ್ನು ತೊಗೋಬೇಕ್ರಿ ಅಂದ್ರೆ ನಾವು ಚುಮ್ಮಾರಿಯನ್ನು ಈಸಿಯಾಗಿ ಕಲಿಸ್ಕೊಳ್ಲಿಕ್ಕೆ ಆಗುತ್ತಂಥೇಳಿ ಒಂದು ದೊಡ್ಡ ಪಾತ್ರೆಯನ್ನು ತೊಗೊಂಡೇನ್ರಿ ಅದಕ್ಕೆ ನಾವೇನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಅವನ್ನ ಉಳ್ಳಾಗಡ್ಡಿನ ಹಾಕ್ಕೊಂಡೇನ್ರಿ ಮತ್ತು ಟೊಮ್ಯಾಟೊನು ಸಹಿತ ಹಾಕ್ಕೊಂಡೇನ್ರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾವೀಗ ಹಸೆ ಮೆಣಸಿನ್ಕಾಯಿ ಹಾಕಾಕತಿಲ್ರಿ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಹುಡುಗರು ತಿನ್ನೋಕೆ ಇಷ್ಟಪಡೋಂಗಿಲ್ಲ ಅಂಥೇಳಿ ಸ್ವಲ್ಪ ಹಸೆ ಖಾರ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಮತ್ತು ಅರ್ಶಿನ ಪುಡಿನೂ ಸಹಿತ ಹಾಕೇಣಿರಿ ಗಿರ್ಮಿಟ್ಟ ಇನ್ನೂ ಟೇಸ್ಟ್ ಬರಲಿ ಅಂತ ಹೇಳಿ ಸ್ವಲ್ಪ ಗರಂ ಮಸಾಲೂ ಸಹಿತ ಹಾಕೇನ್ರಿ ಗರಂ ಮಸಾಲ ಒಂದಿಟ್ಟು ಮಸಾಲೆ ಹಾಕಿದ್ವಿ ಅಂದರೆ ಚುಮ್ಮಾರ ಐತಲ್ರಿ ಇನ್ನೂ ಟೇಸ್ಟಾಗಿ ರೀ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಿವ್ರಿ ಅದು ಅಷ್ಟು ಮಿಕ್ಸ್ ಆಗ್ಬೇಕಂದ್ರೆ ಅದಕ್ಕೆ ಎಣ್ಣೆನೂ ಹಾಕಬೇಕ್ರಿ ಎಣ್ಣೆಯೊಳಗೆ ಅದು ಪೂರ್ತಿಯಾಗಿ ನಾವು ರೀ ಖಾರ ಉಪ್ಪು ಅರ್ಶಿಣ ಪುಡಿ ಏನೇನು ಮಸಾಲೆ ಹಾಕಿವಲ್ರಿ ಅವನಷ್ಟು ಕೂಡಿಸಿ ನಾವು ರೀ ಆಮೇಲೆ ಸ್ವಲ್ಪ ಸಕ್ಕರೆ ಪುಡಿ ರೀ ಟೇಸ್ಟಿಗೆ ನಾವು ಏನು ನಿಂಬೆಯನ್ನು ಹೆಚ್ಚಿಟ್ಕೊಂಡಿದ್ವಲ್ರಿ ಅದನ್ನು ರೀ ಅದಾದಮೇಲೆ ನಾವು ಚುಮ್ಮರಿ ತೊಗೊಂಡಿದ್ವಲ್ರಿ ಆ ಚುಮ್ಮರಿನ ಆ ಪಾತ್ರೆ ಒಳಗೆ ಹಾಕಿ ಕಲಸ್ಕೊಬೇಕು ರೀ ನೋಡಿರಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ದಿಢೀರ್ನ ನಾವು ಗಿರ್ಮಿಟ್ಟಿನ ರೆಡಿ ಮಾಡ್ಕೊಂಡು ತಿನ್ಬೌದು ರೀ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ರೀ ನಾನು ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಥ್ಯಾಂಕ್ ಯು